Hi everyone, welcome back. ನೀವು ನೋಡ್ತಾ ಇದ್ದೀರಾ Students Solution YouTube channel. CET ವಿದ್ಯಾರ್ಥಿಗಳಿಗೆ ಸೀಟ್ matrix ಗುಡ್ ನ್ಯೂಸ್ ಕೂಡ ಬಂದಿದೆ, ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ಉನ್ನತ ಶಿಕ್ಷಣ ಇಲಾಖೆಯಿಂದ ರಾಜ್ಯದಲ್ಲಿ ನಿಮಗೆ ಇಂಜಿನಿಯರಿಂಗ್ ಆ್ಯಂಡ್ ವಾಸ್ತುಶಿಲ್ಪ ಕೋರ್ಸ್ಗಳಿಗೆ ಕರಡು ಸೀಟ್ matrix ಕೂಡ ಪ್ರಕಟ ಮಾಡಿದ್ದಾರೆ. ಅಂದರೆ ಡ್ರಾಫ್ಟ್ ಸೀಟ್ matrix ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇನ್ನೇನು ಫೈನಲ್ ಸೀಟ್ matrix ಕೂಡ ಬರುತ್ತೆ. ಅಂದರೆ ಈಗ ಈ ವರ್ಷ, ಅಂದರೆ ಈ ವರ್ಷ 2025-26ನೇ ಸಾಲಿನಲ್ಲಿ ಒಟ್ಟು 216 ಇಂಜಿನಿಯರಿಂಗ್ ಕಾಲೇಜುಗಳು ಕೂಡ ಇದ್ದಾವೆ. ಅಲ್ಲಿ ನಿಮಗೆ ಬರೋಬ್ಬರಿ 1,35,969 ಸೀಟ್ಗಳು ಕೂಡ ಲಭ್ಯವಾಗಿದ್ದಾವೆ. ಇದರಲ್ಲಿ ನಿಮಗೆ ಗೌರ್ಮೆಂಟ್ ಕೋಟಾ, ಗೌರ್ಮೆಂಟ್ ಕಾಲೇಜಲ್ಲಿ ಅಥವಾ ನಿಮ್ಗೆ ಗೌರ್ಮೆಂಟ್ ಕೋಟಾಗೆ ಹೋಗ್ಬೇಕಂದ್ರೆ ನಿಮಗೆ 64 ಸೀಟ್ಗಳು ಕೂಡ ಅವೈಲೇಬಲ್ ಇರ್ತವೆ. ಕಳೆದ ಬಾರಿ ಹೋಲಿಸಿದ್ರೆ ಈ ಬಾರಿ 5,313 ಇಂಜಿನಿಯರಿಂಗ್ ಸೀಟ್ಗಳು ಕೂಡ ಕಡಿಮೆ ಆಗಿದ್ದಾವೆ. ಯಾಕೆ ಕಡಿಮೆ ಆಗಿದ್ದಾವೆ ಅಂದರೆ ಇಂಜಿನಿಯರಿಂಗ್ಗೆ ಡಿಮ್ಯಾಂಡ್ ಕುಸಿತ ಆಗಿ ಆ ನಿಟ್ಟಿನಲ್ಲಿ 5,000 ಸೀಟ್ಗಳು ಕೂಡ ಕಡಿಮೆ ಆಗಿದ್ದಾವೆ. ಇಲ್ಲಿ 2024-25ರ ಶೈಕ್ಷಣಿಕ ವರ್ಷದಲ್ಲಿ 245 ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ 66,663 ಸರ್ಕಾರಿ ಕೋಟಾ ಸೀಟ್ಗಳು ಕೂಡ ಇದ್ವು. ಒಟ್ಟು 1,41,000 ಸೀಟ್ ಇತ್ತು. ಈ ವರ್ಷ, ಕಳೆದ ವರ್ಷ 1,41,000 ಇದ್ರೆ ಈ ವರ್ಷ ಅದು 1,35,000ಕ್ಕೆ ಕುಸಿತ ಕಂಡಿದೆ. ಅದು ಜ್ಞಾಪಕ ನೋಡ್ಕೊಳ್ಳಿ. ಈ ವರ್ಷ ಮ್ಯಾಟ್ರಿಕ್ಸ್ನಲ್ಲಿ ಇಂಜಿನಿಯರಿಂಗ್ ಸೀಟ್ಗಳಲ್ಲಿ ವ್ಯತ್ಯಾಸ ಇದೆ. ಅದರ ಬಗ್ಗೆ KEA ಹಿರಿಯ ಅಧಿಕಾರಿಗಳು ಕೂಡ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಕೆಲವು ಕಾಲೇಜುಗಳು ಕೂಡ ಇನ್ನೂ ಸೀಟ್ matrix ಕೂಡ ಅಪ್ಲೋಡ್ ಮಾಡಿಲ್ಲ ಮತ್ತು ಕೆಲ ಕಾಲೇಜುಗಳಲ್ಲಿ ಇನ್ನೂ ಕೂಡ AICTE ಅನುಮೋದನೆ ಕೂಡ ಪಡೆಯಬೇಕಾಗಿದೆ. ಆದ ನಂತರ ಲಭ್ಯವಾದ ಸೀಟು ಸಂಖ್ಯೆ ಹೆಚ್ಚಳ ಆಗ್ಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ಇದು ಡ್ರಾಫ್ಟ್ ಸೀಟ್ matrix ಆಗೋ ಕಾರಣ ನಿಮಗೆ ಇನ್ನು ಕೆಲವು ಕಾಲೇಜುಗಳು ಡಾಟಾ ಕೊಟ್ಟಿಲ್ವಂತೆ. ಇನ್ನು ಕೆಲವು ಕಾಲೇಜುಗಳು AICTE ಅನುಮೋದನೆ ಕೂಡ ಪಡ್ಕೋಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅದು ಕೂಡ ಡಿಲೇ ಆಗಿದೆ. ಬಹುಶಃ ಆದರೆ ಹೆಚ್ಚು ಆಗಬಹುದು ಅಂತೇಳಿ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ಬಟ್ ಇನ್ನು ಏನು ಗುಡ್ ನ್ಯೂಸ್ ಅಂದರೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಂಪ್ಯೂಟರ್ ಸೈನ್ಸ್ಗೆ ಡಿಮ್ಯಾಂಡ್ ಇದೆ. ಆ ನಿಟ್ಟಿನಲ್ಲಿ ಹೆಚ್ಚು ಸೀಟುಗಳು ಕೂಡ ಲಭ್ಯವಿದೆ ಅಂತ ಮಾಹಿತಿ ಕೂಡ ಬಂದಿದೆ. ಈ ಬಾರಿ 15,754 ಸರ್ಕಾರಿ ಕೋಟಾ ಸೀಟ್ಗಳು ಕೂಡ ಇದ್ದಾವೆ. ಒಟ್ಟು ಬಂದ್ಬಿಟ್ಟು ಪ್ರೈವೇಟ್ ಅಂಡ್ ಗೌರ್ಮೆಂಟ್ ಸೇರಿಸಿ 33,813 ಕಂಪ್ಯೂಟರ್ ಸೈನ್ಸ್ ಸೀಟ್ಗಳು ಕೂಡ ಲಭ್ಯ ಇದಾವೆ ಅಂತ ಹೇಳಿದ್ದಾರೆ. ಕಳೆದ ವರ್ಷ 16,280 ಸರ್ಕಾರಿ ಕೋಟಾ ಸೀಟ್ಗಳು ಸೇರಿ ಒಟ್ಟು 35,000 ಸೀಟ್ಗಳು ಕೂಡ ಲಭ್ಯ ಇದ್ದು ಅಂತ ಹೇಳಿದ್ದಾರೆ. ಈ ವರ್ಷ ಎಲೆಕ್ಟ್ರಾನಿಕ್ ಅಂಡ್ ಕಮ್ಯುನಿಕೇಶನ್ 18,497 ಸೀಟ್ಗಳು ಕೂಡ ಇದಾವೆ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಗಮನಿಸಬಹುದು ನೀವು. Electronic and EC, electronic and communication.